Hello friends, welcome to Savithri cooking YouTube channel. ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಕೆ ಹೊರಟಿರೋದು ಹೋಳಿಗೆಗೆ ಹಾಕುವ ಹೂರಣ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ತೊಗರಿಬೇಳೆ 2 ಬೌಲ್ ತಗೊಳ್ಳಿ, 2 ಬೌಲ್ ಬೆಲ್ಲ ತಗೊಳ್ಳಿ. ನೋಡಿ, ಈ ಥರ ಬ್ರೌನ್ ಕಲರ್ ಬೆಲ್ಲ ತಗೊಂಡಿದ್ದೀನಿ. ಇದರಲ್ಲಿ ಯಾವ ಕೆಮಿಕಲು ಮಿಕ್ಸ್ ಇರಲ್ಲ. ಏಲಕ್ಕಿ ಪೌಡರ್ ಅರ್ಧ ಟೀ ಸ್ಪೂನ್, ಒಣಶುಂಠಿ ಪೌಡರ್ ಅರ್ಧ ಟೀ ಸ್ಪೂನ್. ನೋಡಿ, ಬೇಳೆ ತೊಳೆದು ನಾನು ಕುಕ್ಕರ್ ಒಳಗೆ ಹಾಕೊಂಡಿದ್ದೀನಿ. ಈ ಥರ ಗ್ಲಾಸಲ್ಲಿ 2.5 ಗ್ಲಾಸ್ ನೀರು ಹಾಕೊಳ್ಳಿ. 1 ಗ್ಲಾಸ್, 2 ಗ್ಲಾಸ್, ಅರ್ಧ, 2.5 ಗ್ಲಾಸ್. ಒಂದ್ಸರಿ ಹಿಂಗೆ ತಿರುಗಿಸ್ಬಿಟ್ಟು ಮುಚ್ಚಿಬಿಡಿ. ಒಂದು ಕೂಗ್ ಕೂಗಬೇಕು. ಕೂಗಿದೆ, ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಒಂದು ಕೂಗ್ ಕೂಗಿದ್ಮೇಲೆ ನೋಡಿ, ಈ ಥರ ವಿಸಲ್ ಬಿಟ್ಬಿಡಿ. ಓಪನ್ ಮಾಡಿ ನೋಡಿ, ಇಷ್ಟು ಬೆಂದಿರಬೇಕು. ನೋಡಿ, ಇದರಲ್ಲಿರೋ ನೀರನ್ನ ಬಸ್ಕೊಳ್ಳಿ. ನೋಡಿ, ಈ ಥರ ಬಸ್ಕೊಳ್ಳಿ ಒಂದು ಬೌಲ್ಗೆ. ನೀರು ಸ್ವಲ್ಪನೂ ಇಲ್ದಂಗೆ ಬಸ್ಕೋಬೇಕು. ಇದನ್ನೆತ್ತಿ ಸೈಡ್ಗೆ ಇಕ್ಕೊಳ್ಳಿ. ಗ್ಯಾಸ್ ಹಚ್ಕೊಳ್ಳಿ. ಇವಾಗ ಬೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಣಶುಂಠಿ ಪುಡಿ ಕಡಿಮೆ ಉರಿಯಲ್ಲೇ ಬೇಯಿಸ್ಕೊಳ್ಳಿ. ಇದನ್ನು ಜೋರಾಗಿ ಮಾಡಿಕೊಂಡ್ರೆ ಸೀದೋಗ್ಬಿಡತ್ತೆ. ಬೆಲ್ಲನೂ ಕರಗಬೇಕು. ನೋಡಿ, ಬೇಳೆ ಇರೋದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಳೆ ಎಲ್ಲ ಚೆನ್ನಾಗಿ ಬೇಯೋವರೆಗೂ ಬೇಯಿಸ್ಕೊಳ್ಳಿ. ಬೆಲ್ಲದ ಜೊತೆನೇ ಬೇಯಬೇಕು. ನೋಡಿ, ಇಷ್ಟು ಬೆಂದಿರಬೇಕು, ಇಷ್ಟು ಥಿಕ್ನೆಸ್ ಇರಬೇಕು ರುಬ್ಬೋದಕ್ಕೆ. ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಇವಾಗ ಇದು ಸ್ವಲ್ಪ ಆರ್ಕೊಂಡ್ಮೇಲೆ ರುಬ್ಕೊಳ್ಳಿ. ಏಲಕ್ಕಿ ಪೌಡ್ರ್ ಇಟ್ಕೊಂಡಿದ್ವಲ್ವ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನೋಡಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸರಿ. ನೋಡಿ, ಮುಕ್ಕಾಲು ಭಾಗ ಆರ್ಕೊಂಡ್ಮೇಲೆ ಮಿಕ್ಸಿಗೆ ಹಾಕೊಳ್ಳಿ. ಫುಲ್ಲು ಆರ್ಸೋಕೋದ್ರೆ ಗಟ್ಟಿ ಆಗ್ಬಿಡುತ್ತೆ. ಫುಲ್ಲು ಆರಿಸ್ಬೇಡಿ, ಮುಕ್ಕಾಲು ಭಾಗ ಮಾತ್ರ ಆರಿಸ್ಕೊಳ್ಳಿ. ನೋಡಿ, ಎಷ್ಟು ಅದೇ ಗಟ್ಟಿ ಆಗುತ್ತೆ ರುಬ್ಬಿದ್ರೆ. ನೋಡಿ, ಈ ಥರ ಫುಲ್ ನೈಸಾಗಿರಬೇಕು. ರುಬ್ಬಿಟ್ಕೊಂಡಿದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು.